Welcome to Mutturaj arts and crafts ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾಡುವಂತಹ ರೆಸಿಪಿ ಮ್ಯಾಗಿ ಅಂತ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು. ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ನಾಲ್ಕು ಪ್ಯಾಕೆಟ್ ಮ್ಯಾಗಿ ತಗೊಂಡಿದ್ದೇನೆ. ಅದರಲ್ಲಿ ಬಂದಿರತಕ್ಕಂಥ ಮಸಾಲೆ ಮತ್ತು ಬೇಕಾಗುವ ಸಾಮಗ್ರಿಗಳು. ಮೊದಲಿಗೆ ಒಗ್ಗರಣೆಗೆ ಎಣ್ಣೆ ಬೇಕಾಗುವಷ್ಟು ತಗೋಬೋದು, ಜಾಸ್ತಿ ಬೇಕಾದರೂ ಹಾಕೋಬೋದು. ಕರಿಬೇವು, ಜೀರಿಗೆ, ಈರುಳ್ಳಿ, ಹಸಿಮೆಣಸಿನಕಾಯಿ ಸ್ವಲ್ಪ ಮೆತ್ತಗಾಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಮಸಾಲೆ ಎಲೆಗಳು. ದಿಢೀರಂತ ಮಾಡ್ಬೋದು, ಕೇವಲ ಬರೀ ಐದು ನಿಮಿಷದಲ್ಲೇ ಆಗುತ್ತೆ. ಎಣ್ಣೆ, ಸಾರಿ ಸಾರಿ ನೀರು ನೀರು ಹಾಕಿ ಹೆಸರು ಬರುವವರು ಬರುವವರೆಗೂ ಚೆನ್ನಾಗಿ ಮುಚ್ಚಿ ಇಡಬೇಕು. ಕಲರ್ ಸಲುವಾಗಿ ಸ್ವಲ್ಪ ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಮಸಾಲೆ ಮ್ಯಾಗಿ ಪಾಕೆಟ್ನಲ್ಲಿ ಬರ್ತ ಬಂದಿರತಕ್ಕಂಥ ಮಸಾಲೆ ಚೆನ್ನಾಗಿ ಹೆಸರು ಬರುವವರೆಗೂ ಮುಚ್ಚಿ ಇಡಬೇಕು. ನೋಡಿ, ಈ ಥರ ಚೆನ್ನಾಗಿ ಹೆಸರು ಬಂದ ಮೇಲೆ ಮ್ಯಾಗಿ ಹಾಕ್ಕೊಳ್ಬೇಕು. ಎಷ್ಟೇ ತರಹ ಅಡುಗೆ ಮಾಡಿದರೂ ಮಕ್ಕಳಿಗೆ ದಿಢೀರಂತ ಬೇಕಾಗುವಂಥ ಈ ಥರ ಅಂಗಡಿಯಿಂದಲೇ ಬೇಕಾಗುತ್ತದೆ. ಅದಕ್ಕೆ ಅಂಗಡಿಯಿಂದ ತಂದು ಮಕ್ಕಳಿಗೆ ಇವತ್ತು ಮಾಡಿ ಕೊಡ್ತಾ ಇದ್ದೇನೆ. ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತ ಕೇಳ್ತಾಯಿದ್ರು. ತುಂಬ ಚೆನ್ನಾಗಿ ಮತ್ತು ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೇಳ್ತಾ ಇದ್ದಾರೆ ಅಂತ ದಿನಾಲೂ ಮಾಡಿಕೊಡಬಾರ್ದು, ಯಾವಾಗಲಾದರೂ ಒಂದು ಸಲ ಸಲ ಮಾತ್ರ ಮಾಡಿಕೊಡಬೇಕು. ಹೊರಗಡೆಯಿಂದ ತಂದು ತಿನ್ನುವುದು ಅಷ್ಟು ಒಳ್ಳೆಯದು ಅಲ್ಲ. ತುಂಬ ಟೇಸ್ಟಿಯಾದ ಮ್ಯಾಗಿ ರೆಡಿಯಾಗಿದೆ. ನೀವು ಒಂದು ಸಲ ಮಾಡಿ ಮಕ್ಕಳಿಗೆ ಕೊಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ.